ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಆಟ ಆಡುವಂಥದ್ದು ಒಂದು ಗೇಮನ್ನು ನಾನು ಇವತ್ತು ತಂದಿದ್ದೀನಿ. ಮಕ್ಕಳು ಒಬ್ಬರೇ ಯಾಕೆ ಆಟ ಆಡಬೇಕು? ನಾವು ದೊಡ್ಡವರಿಗೂ ಯಾವ ಬೇಕು ಯಾವ ಆಟ ಬೇಕಾದರೂ ಆಡುವಂಥದ್ದು ಒಂದು ಹಕ್ಕಿದೆ ಅಲ್ವಾ? ನಾವು ಯಾಕೆ ಮಕ್ಕಳ ಥರ ಒಂದೊಂದು ಸರಿ ಲೈಫಲ್ಲಿ ಯಾವಾಗಾದರೂ ಒಮ್ಮೆ ಆದರೂ ನಾವು ಹೀಗೆ ಮಕ್ಕಳಾಗಿ ಒಂದಷ್ಟು ಗೇಮ್ಗಳನ್ನು ಎಂಜಾಯ್ ಮಾಡಬೇಕು. ಸೊ ನಾನು ಇವತ್ತು ಹೀಗೆ ಒಂದು ಥರ ಗೇಮನ್ನು ನಮ್ಮ ಒಂದು ಅಹಮದಾಬಾದಲ್ಲಿ ಒಂದು ಫನ್ ಬ್ಲಾಸ್ಟ್ ಅಂತ ಒಂದು ಗೇಮ್ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿದೆ. ನಾನು ಮತ್ತು ನಮ್ಮ ನಾವು ಫ್ಯಾಮಿಲಿ ಸುಮಾರು ಜನ ಎಲ್ಲ ಸೇರಿ, ಮಕ್ಕಳೆಲ್ಲ ಸೇರಿ ನಾವು ಒಂದು ಗೇಮ್ ಆಡಲಿಕ್ಕೆ ಹೋಗಿದ್ವಿ. ಹೇಗೆ ಆಡ್ತಾ ಇದ್ವಿ, ಏನೇನು ಆಡಿದ್ವಿ, ಅದರಲ್ಲೂ ನಾನು ಎಲ್ಲಿದ್ದೀನಿ ಅಂತ ನೀವು ಹುಡುಕ್ತೀರಾ ಅಂದ್ಕೊಂಡಿದ್ದೀನಿ. ನಾನು ನಮ್ಮ ನನ್ನನ್ನು ಗುರ್ತಾ ಹಿಡಿದು ಬಿಡ್ತೀರಾ ನೀವು. ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಒಂದು ಚೆನ್ನಾಗಿರೋ ಫನ್ ಆಗಿರುವ ವಿಡಿಯೋ ತಂದಿದ್ದೀನಿ. ಇದು ಏನಂದರೆ, ಅಹಮದಾಬಾದಲ್ಲಿ ಒಂದು ಫನ್ ಬ್ಲಾಸ್ಟ್ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ತುಂಬ ಎಂಜಾಯ್ ಮಾಡ್ಬೋದು, ಮಕ್ಕಳು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡ್ಬೋದು ಅಂಥ ವಿಡಿಯೋನ ನಾನು ತಂದಿದ್ದೀನಿ ನೋಡಿ. ನಾವು ಒಂದು ತಿಂಗಳದ ಹಿಂದೆ ನಮ್ಮ ಮಕ್ಕಳೆಲ್ಲ ಬಂದಿದ್ದರು ಊರಿಂದ, ನಮ್ಮ ತಮ್ಮನ ಮಕ್ಕಳು, ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಒಂದಿನ ಫುಲ್ ಎಂಜಾಯ್ ಮಾಡ್ಕೊಂಡು ಬಂದಿದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಎಂಜಾಯ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋ ಹಾಕಿದ್ದೀನಿ. ತುಂಬ ಇಡೀ ದಿನ ಬೇಕು ಅದನ್ನು ಆಟ ಆಡೋಕ್ಕೆ, ನೋಡೋಕ್ಕೆ. ಗೇಮ್ ಝೋನ್ ಅದು. ಅದನ್ನು ನಾವು ಒಂದು ಟೋಕನ್ ತೊಗೊಂಡು ಒಂದು ಸಾವಿರದ್ದು, ಎರಡು ಸಾವಿರದ್ದು, ನಾಲ್ಕು ಸಾವಿರದ್ದು ಈ ಥರ ಟೋಕನ್ ತೊಗೊಳ್ಬೇಕು. ಕಾಯಿನ್ ಕೊಡ್ತಾರೆ ಅವರು. ಕಾಯಿನ್ ಹಾಕಿ ಯಾವ್ಯಾವ ನಮಗೆ ಗೇಮ್ ಬೇಕು ಅದನ್ನು ನಾವು ಆಟ ಆಡ್ಬೋದು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ನಾನು ಮಕ್ಕಳ ಥರನೇ ಮಕ್ಕಳ ಜೊತೆ ಮಕ್ಕಳಾಗಿ ನಾನು ಆಟ ಆಡಿದ್ದೀನಿ. ತುಂಬಾ ಎಂಜಾಯ್ ಮಾಡಿದ್ದೀವಿ ನಾವೆಲ್ಲರೂ. ಸಂಜೆ ನಾವು ಐದು ಗಂಟೆ ಮೇಲೆ ಹೋಗಿದ್ವಿ, ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ತನಕ ಆಟ ಆಡಿದ್ದೀವಿ. ಏನೇನು ಆಟ ಆಡಿದ್ದೀವಿ ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ, ಒಂದು ಸರಿ ಎಂಜಾಯ್ ಮಾಡ್ಬೋದು. ಯಾರೇ ಬಂದ್ರೂ ಈ ಥರ ಏನಾದರೂ ಇದ್ದರೆ ನೋಡಿ. ಇದಂತೂ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುವಂಥದ್ದು ಇದು. ಇದಕ್ಕೆಲ್ಲ ನಾವು ಹೋಗಿಲ್ಲ. ಇದು ತುಂಬಾ ಸ್ವಲ್ಪ ತಲೆ ಎಲ್ಲ ಸುತ್ತು ಬರುತ್ತೆ ಅಂತ ಮಕ್ಕಳು ಕೂಡೋಣ ಕೂಡೋಣ ಅಂತ ಅಂದರು, ಆದರೆ ನಾವು ಕೂತ್ಕೊಳ್ಳಿಲ್ಲ, ಬೇಡ ಅಂತ. ಆದರೂ ಇನ್ನೂ ಏನೇನೋ ಆಟ ಆಡಿದ್ವಿ ನೋಡಿ. ಇದೆಲ್ಲ ಸಣ್ಣ ಮಕ್ಕಳಿಗೆಲ್ಲ ಇದೆ. ತುಂಬ ಒಂಥರ ಎಕ್ಸೈಟ್ಮೆಂಟ್ ಇತ್ತು, ತುಂಬ ಚೆನ್ನಾಗಿತ್ತು. ಎಂಜಾಯ್ ಮಾಡಿದರು ತುಂಬ. ನಾಲ್ಕು ತಾಸು ಹೇಗೆ ಕಳೀತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಇದು ನೋಡಿ, ಇದರಲ್ಲಿ ತಾರ್ ಮೇಲೆ ತಂತಿ ಮೇಲೆ ಸೈಕಲ್ ಹೊಡೆಯೋದು. ಇದು ಕೂತ್ಕೊಳ್ಳೋಣ ಅಂದ್ಕೊಂಡ್ವಿ, ಅದ್ರ ಸಣ್ಣ ಮಕ್ಕಳಿಗಿತ್ತು, ಮಕ್ಕಳೇನು ಕೂಡ್ಲಿಕ್ಕೆ ಇಷ್ಟಪಟ್ಟಿರಲಿಲ್ಲ. ಈ ಥರದ್ರಲ್ಲೂ ನಾವು ಇದರಲ್ಲೂ ಕೂತ್ಕೊಳ್ಳಿಲ್ಲ. ಮಕ್ಕಳಿಗೇನು ಒಳಗಡೆ ಇನ್ನೂ ಗೇಮ್ಸ್ ತುಂಬ ಇದೆ, ಅದನ್ನು ಆಡಬೇಕು ಅಂತ ತುಂಬ ಇತ್ತು. ಅದನ್ನು ಆಡಲಿಕ್ಕೆ ಅಂತ ಎಕ್ಸೈಟಲ್ಲಿದ್ದರು. ನೋಡಿ ಕೊಲಂಬಸ್, ಇದಂತೂ ಬಾಪ್ರೆ, ನಾನು ಕೂತ್ಕೊಂಡಿದ್ದೆ, ಎಲ್ಲರೂ ಕೂತ್ಕೊಂಡಿದ್ವಿ. ಇಷ್ಟು ಸ್ಪೀಡಾಗಿ ಹೋಗುತ್ತಲ್ವ ಇದು ಯಪ್ಪ. ನೋಡಿದರೆ ನಾವು ಸಣ್ಣಿರುವಾಗ ತೊಟ್ಲು ಅಂತ ಬರುತ್ತೆ ಜಾತ್ರೆಯಲ್ಲಿ, ಅದ್ರ ಕೂಡ್ತಿದ್ದೆ ನಾನು. ಫುಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂತು ತಿರುಗೋದು ಸಣ್ಣಿರುವಾಗ. ಅದ್ರ ನಂತರ ನಾನು ಇದು ಫಸ್ಟ್ ಟೈಮ್ ಕೂತ್ಕೊಂಡಿದ್ದು. ತುಂಬ ಬಾಯಿ ಎಲ್ಲ ಒಣಗಿ ನೀರಡಿಕೆ ಆಗುತ್ತೆ, ನಿಮ್ಮ ಬಾಯಿ ಒಣಗೋಗುತ್ತೆ ಕೂಗಿ ಕೂಗಿ ಕೂಗಿ. ಇಷ್ಟು ಚಿಲ್ಲಿ ಕೂಗಿ ಕೂಗಿ ಹೆಂಗೆ ಇದ್ವಿ ಅಂದರೆ ಅದ್ರ ಭಾಳ ಅಂದ್ರೆ ಭಾಳ ಮಜಾ ಬಂತು. ತುಂಬಾ ಎಂಜಾಯ್ ಮಾಡಿದ್ವಿ. ಇದಂತೂ ಚೆನ್ನಾಗಿ ಅನ್ನಿಸ್ತು. ಒಂದು ಮೂ ನಾಲ್ಕೈದು ನಿಮಿಷ ಇತ್ತು ಇದು.
ತುಂಬ ಸ್ಪೀಡಾಗಿ ತೊಗೊಂಡೋಗ್ತಾರೆ ಫ್ರೆಂಡ್ಸ್. ನಾನು ಸ್ವಲ್ಪನೇ ಹಾಕಿದ್ದೀನಿ ಇದನ್ನು, ಆದರೆ ನೋಡಿದರೆ ಮಾತ್ರ ನಿಮಗೆ ನೋಡೋಕ್ಕೆ ಏನು ಅನಿಸುತ್ತೋ ಇಲ್ಲವೋ ಗೊತ್ತಿಲ್ಲ. ಅದು ಕೂತ್ಕೊಂಡ್ರೆ ಮಾತ್ರ ನಮ್ಮದು ಫುಲ್ ಅಷ್ಟೇ ಎದೆ ಗಟ್ಟಿ ಹಿಡ್ಕೊಂಡು ಕೂತ್ಕೋಬೇಕು. ನೀವು ಅಷ್ಟೇ ಗಟ್ಟಿ ಮನಸ್ಸವರಾಗಿರಬೇಕು, ನಾನು ಮೊದಲೇ ಹೇಳ್ತೀನಿ. ಆದರೆ ಎಂಜಾಯ್ ಮಾಡ್ಬೋದು, ನಾನು ಹೆದರ್ಸಲ್ಲ, ಇಂಟ್ರೆಸ್ಟ್ ಇದ್ದವರು ಕೂತ್ಕೋಬೋದು. ಇಂಥದ್ದೆಲ್ಲ ನಿಮ್ಮ ಧೈರ್ಯ ಇದೆ ಅಂದರೆ ಚೆನ್ನಾಗಿತ್ತಪ್ಪ, ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನಾನು ಮಕ್ಕಳ ಜೊತೆ ಎಲ್ಲದನ್ನೂ ಎಂಜಾಯ್ ಮಾಡಿದ್ದೀನಿ. ಸುಮಾರಷ್ಟು ಆಟ ಆಡಿದ್ದೀವಿ ನಾವು. ಇದೊಂದಾಯಿತು. ಆಮೇಲೆ ಒಳಗಡೆ ಇನ್ನೂ ತುಂಬ ಗೇಮ್ಸ್ ಎಲ್ಲ ಇದ್ವು, ಅದೆಲ್ಲ ಮಕ್ಕಳು ಆಡಿದರು. ನಾನು ಒಂದು ಸ್ವಲ್ಪ ಸ್ವಲ್ಪ ಆಟ ಆಡಿದೆ. ನೋಡಿ ಇದನ್ನು ಹೆಂಗೆ ತಿರುಗ್ತಾ ಇದೆ ಇದು ಅಂತ. ಆಮೇಲೆ ಇನ್ನೂ ಒಳಗಡೆ ಇದ್ದಿದ್ದನ್ನು ಆಮೇಲೆ ಇನ್ನೂ ವಿಡಿಯೋ ಹಾಕಿದ್ದೀನಿ, ಇದನ್ನು ಇದರಲ್ಲೇ ಎಂಜಾಯ್ ಮಾಡಿ. ಪೂರಾ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಕಾಮೆಂಟ್ ಮಾಡಿ, ನನ್ನ ಚಾನಲಿಗೆ ಸಬ್ ಮಾಡ್ಕೊಂಡು ನೋಡಿ. ಇದು ಫನ್ ಬ್ಲಾಸ್ಟ್ ಅಂತಲೇ ಏರಿಯಾ. ಯಾರಾದರೂ ಅಹಮದಾಬಾದಲ್ಲಿ ಇದ್ದೀರಾ ಅಥವಾ ಅಹಮದಾಬಾದಿಗೆ ಬರ್ತೀರಾ ಅಂದರೆ ಈ ಇದನ್ನು ಮಿಸ್ ಮಾಡ್ಕೋಬೇಡಿ. ಒಂದು ಸರಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ಎಂಜಾಯ್ಮೆಂಟು, ಎಕ್ಸೈಟ್ಮೆಂಟ್ ಇರುತ್ತೆ. ಎಲ್ಲರೂ ಆಡ್ಬೋದು, ಎಲ್ಲರೂ ಎಂಜಾಯ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ನೀವು ಎಂಜಾಯ್ ಮಾಡಿ. ಇದೆಲ್ಲ ಬೈಕ್ ರೇಸ್ ಅಂತ, ಬೈಕ್ ಮೇಲೆ ಕುತ್ಕೊಂಡು ಯಾವ ರೀತಿ ರೇಸ್ ಆಡೋದು. ಮಕ್ಕಳಂತೂ ಇದನ್ನು ಎಷ್ಟು ಆಡಿದ್ದಾರೆ ಅಂದರೆ ಬ ಹೊರ ಹೊರಗೆ ಬರಲಿಕ್ಕೆ ರೆಡಿ ಇರಲಿಲ್ಲ. ಬರೀ ಇದ್ರ ಮೇಲೆ ಒಬ್ಬರು ಆದ ಕೂಡಲೇ ಒಬ್ಬರು ಕುತ್ಕೊಂಡಿದ್ದು ಬೈಕ್ ಓಡಿಸಿದ್ದು, ಈ ಥರ ಗೇಮ್ ಅದು. ತುಂಬಾ ಕಾಯಿನ್ ಹಾಕ್ಕೋತಾರೆ, ಆಡ್ತಾಯಿದ್ರು. ಅಯ್ಯೋ ಎಷ್ಟು ಚೆನ್ನಾಗಿ ಆಡಿದ್ದಾರೆ, ತುಂಬ ಎಂಜಾಯ್ ಮಾಡಿದ್ದಾರೆ ನೋಡಿ. ಸ್ಪೀಡಾಗಿ ಯಾವ ಥರ ಇದು ಮಾಡೋದು ಅಲ್ಲಿ ಇಲ್ಲಿ ಅಂತ ತುಂಬ ಹೊತ್ತು ಆಟ ಆಡಿದರು. ಇದನ್ನು ಒಂದು ಅರ್ಧ ಗಂಟೆ ಅಂತೂ ಇದನ್ನೇ ಆಡಿದ್ದಾರೆ. ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಭಾಳಷ್ಟಿದೆ ಆಡಲಿಕ್ಕೆ, ಯಾವುದು ಆಡಬೇಕು ಯಾವುದು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗಿದ್ದನ್ನು ಆಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬೈಕ್ ಓಡಿಸ್ತಾ ಇದ್ದಾರೆ ಅವರು. ಪ್ರೈಸ್ ಸಿಗುತ್ತೆ ಅದರಲ್ಲಿ, ಅವರಿಗೆ ಒಂಥರ ಖುಷಿ, ಫಸ್ಟ್ ಬಂದೆ ಸೆಕೆಂಡ್ ಬಂದೆ ಅಂತ ಏನೋ ಚೆನ್ನಾಗಿ ಅನಿಸ್ತಾ ಇತ್ತು ಅವರಿಗೆ, ಎಂಜಾಯ್ ಮಾಡಿದ್ದಾರೆ. ನೋಡಿ ನೀವು ಹೇಗಿದೆ ಅಂತ ಕಾಮೆಂಟ್ ಹಾಕಿ please. Car race, bike race ಈ ಥರ ಎಲ್ಲ ಇದೆ.
ಇದು ತ್ರೀ ಡಿಲಿ ಎಲ್ಲೆಲ್ಲೋ ಕರ್ಕೊಂಡು ಹೋಗುತ್ತೆ. ನಾವು ಇಲ್ಲಿ ಕುತ್ಕೊಂಡ್ರಾಯ್ತು, ನಾವು ಎಲ್ಲೆಲ್ಲೋ ಹೋಗ್ತಾ ಇದ್ದೀವಿ ಅನ್ಸುತ್ತೆ. ತುಂಬ ಮಜಾ ಇತ್ತು ನೋಡಿ. ಕಾರ್ ರೇಸು ನಾವಂತೂ ಇಷ್ಟು ಎಂಜಾಯ್ ಮಾಡಿದ್ದೀವಲ್ಲ. ಈ ಕಾರು ಒಬ್ರಿಗೊಬ್ರು ಹೋಗಿ ಡಿಕ್ಕಿ ಹೊಡೆದ್ಬಿಡುತ್ತೆ. ಅದು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಒಬ್ಬರು ನಾವು ನಿಂತ್ಕೊಂಡ್ವಿ ಅಂದರೆ ಎಲ್ಲರೂ ಬಂದು ಗುದ್ದುತ್ತಾರೆ ನೋಡಿ. ನನಗಂತೂ ಕಾರನ್ನು ಆ ಕಡೆ ಈ ಕಡೆ ತೆಗೆಯೋದೇ ಕಷ್ಟ ಆಗ್ತಿತ್ತು. ಇವತ್ತು ಆ ಸ್ಟೇರಿಂಗನ್ನು ಹೊಳ್ಸ್ ಹೊಳ್ಳಾಡಿಸ್ತಾ ಇರಬೇಕು. ತುಂಬ ತುಂಬ ಫನ್ ಇತ್ತು, ತುಂಬ ಎಂಜಾಯ್ ಮಾಡಿದ್ದೀವಿ. ಇದಂತೂ ಎಷ್ಟು ಚೆನ್ನಾಗಿತ್ತು. ಪ ನಾನು ತುಂಬ ಮಕ್ಕಳ ಜೊತೆ ಎಲ್ಲ ಗೇಮು ಎಂಜಾಯ್ ಮಾಡಿದೆ. ಇವೆಲ್ಲ ಅದೇ ಬಂದು ನಾನು ನನ್ನ ನಂದು ಸ್ಟಾರ್ಟ್ ಆಗ್ತಾ ಇರಲಿಲ್ಲ, ನನಗೆ ಬಂದು ಬಂದು ಗುದ್ದುತ್ತಾ ಇದ್ದರು. ಆಮೇಲೆ ಅವ್ನು ಹೇಳ್ದ ಸ್ವಲ್ಪ ಈ ಥರ ಮಾಡಿರಿ ಅಂತ. ನಾನು ಸ್ವಲ್ಪ ಹಿಂದ್ಗಡೆ ತೊಗೊಂಡು ಬಂದೆ, ಸ್ಟೇರಿಂಗನ್ನು ಈ ಥರ ತಿರ್ಸ್ರಿ ಅಂತ ತಿರ್ಸ್ಕೊಂಡು ಚೆನ್ನಾಗಿ ಅಲ್ಲಿ ಇಲ್ಲಿ ಸ್ಪೀಡಾಗಿ ತಗೊಂಡು ಹೋಗ್ತಿದ್ದೆ. ಮಜಾ ಬಂತಪ್ಪ, ತುಂಬ ಮಜಾ ಬಂತು. ನೀವು ನೀವು ದೊಡ್ಡವರು ಅಂತ ಯೋಚನೆ ಮಾಡಬೇಡಿ, ಖಂಡಿತ ಇದನ್ನು ಒಂದ್ಸರಿ ಟ್ರೈ ಮಾಡಿ ಆಟ ಆಡಿ. ತುಂಬ ಎಂಜಾಯ್ ಮಾಡ್ತೀರಾ, ತುಂಬಾ ಖುಷಿ ಪಡ್ತೀರಾ ಇದು ಇಂಥ ಗೇಮನ್ನು ಆಡಿದರೆ. ನಾವು ಒಂದೊಂದು ಸರಿ ಮಕ್ಳ ಥರ ಆಡಬೇಕಲ್ವ. ನಾವು ದೊಡ್ಡವರಾಗಿದ್ದೀವಿ ಅಂದರೆ ಮಕ್ಕಳನ್ನು ನಾವು ನಮ್ಮೊಳಗಿರೋ ಮಕ್ಕಳನ್ನ ಬುದ್ಧಿನ ನಾವು ಒಂದೊಂದು ಸರಿ ಅದನ್ನು ಬಿಡಬಾರ್ದು, ನಾವು ಎಂಜಾಯ್ ಮಾಡಬೇಕು ಮಕ್ಕಳ ಥರ. ನಾನಂತೂ ಎಂಜಾಯ್ ಮಾಡಿದ್ದೀನಿ ತುಂಬ. ನೋಡಿ ಹೇಗಾಗಿದೆ ಅಂತ. ಮತ್ತು ನೀವು ಎಂಜಾಯ್ ಮಾಡಿ. ಇದು ಬಾಸ್ಕೆಟ್ ಬಾಲು, ಬಾಸ್ಕೆಟ್ ಬಾಲನ್ನು ಆಡಿದ್ವಿ, ತುಂಬ ಚೆನ್ನಾಗಿತ್ತು. ಅದು ಒಂದು ಭಾಳ ಫನ್ ಇತ್ತು, ಚೆನ್ನಾಗಿ ಆಟ ಆಡಿದ್ವಿ. ಎಲ್ಲರೂ ಬಾಲ್ ಹಾಕೋದು ಫಾಸ್ಟ್ ಫಾಸ್ಟು, ಅದರೊಳಗೆ ಅಲ್ಲಿ ಯಾರು ಎಷ್ಟು ಹಾಕ್ತೀವಿ ಅಂತ ಪಾಯಿಂಟ್ ಬರುತ್ತೆ. ನಾವು ಎಲ್ಲರೂ ಎರಡು ಎರಡು ಮೂರು ಮೂರು ಬಾಲ್ ಹಾಕಿದ್ವಿ. ತುಂಬ ಇದು ಒಂಥರ ಫನ್ ಇತ್ತು, ಭಾಳ ಚೆನ್ನಾಗಿತ್ತು. Thank you friends. ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.